ಯಾದಗಿರಿ ಜಿಲ್ಲಾ ಹುಣಸಗಿ ತಾಲೂಕ ಕೊಡೇಕಲ್ ಪಟ್ಟಣದಲ್ಲಿ ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರ ಇಪ್ಪತ್ತಾರರಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೊಡೇಕಲ್ನಲ್ಲಿ ಗಣರಾಜ್ಯೋತ್ಸವ ದಿನಾಚರಣೆಯನ್ನು ಆಚರಿಸಲಾಯಿತು. ವೇದಿಕೆ ಮೇಲೆ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಪ್ರಾಚಾರ್ಯರು, ಉಪಪ್ರಾಚಾರ್ಯರು, ಶಿಕ್ಷಕರೆಲ್ಲರೂ ಭಾಗವಹಿಸಿದ್ದರು. ಪ್ರೌಢಶಾಲಾ ಶಿಕ್ಷಕ ಸಂಘದ ಉಪಾಧ್ಯಕ್ಷರಾದ ಆನಂದಕುಮಾರ ಕಟ್ಟಿಮನಿ ಕಾರ್ಯಕ್ರಮದ ಕುರಿತಾಗಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಶಾಲೆ ಎಲ್ಲಾ ಶಿಕ್ಷಕರು ಹಾಗೂ ಶಿಕ್ಷಕಿಯರು, ಶಾಲೆ ಮುದ್ದು ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ವರದಿ Dk news Kannada, ಕೊಡೇಕಲ್.
ಕಾರ್ಯಕ್ರಮದ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಅಂಗವಾಗಿ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಕನಕಪ್ಪ ದೊರೆಯವರೇ ಹಾಗೂ ಎಸ್ ಡಿ ಎಂ ಸಿ ಸದಸ್ಯರೇ ಹಾಗೂ ಈ ಊರಿನ ಗಣ್ಯ ವ್ಯಕ್ತಿಗಳೇ ಹಾಗೂ ಕಾಲೇಜಿನ ಪ್ರಾಚಾರ್ಯರೇ ಮತ್ತು ಉಪನ್ಯಾಸಕ ವರ್ಗದವರೇ ಹಾಗೂ ಹೈಸ್ಕೂಲಿನ ಉಪಪ್ರಾಚಾರ್ಯರೇ ಹಾಗೂ ಹೈಸ್ಕೂಲಿನ ಬೋಧಕ ಶಿಕ್ಷಕವೃಂದವೇ ಮತ್ತು ಆಡಳಿತ ವರ್ಗ- ವರ್ಗವೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ನನ್ನ ವಿದ್ಯಾರ್ಥಿ ದೇವರುಗಳೇ, ತಮ್ಮೆಲ್ಲರಿಗೂ ಕೂಡ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಹಾಗೂ ಹೃದಯಪೂರ್ವಕವಾಗಿರ್ತಕ್ಕಂತಹ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ಮುಖ್ಯವಾಗಿ ಇವತ್ತು ಅತ್ಯಂತ ಸಂಭ್ರಮವಾಗಿರ್ತಕ್ಕಂಥ ದಿನ, ಐತಿಹಾಸಿಕವಾಗಿರ್ತಕ್ಕಂಥ ದಿನ. Today we are going to celebrated our Republic Day. ಗಣರಾಜ್ಯೋತ್ಸವ ಅಂತಂದ್ರೆ ಏನು? ಗಣ ರಾಜ್ಯೋತ್ಸವ ಬಹಳ ಮಂದಿ ಅದನ್ನ ಅರ್ಥ ಮಾಡ್ಕೊಂಡು ಹೋದ್ರೆ ಅದು ಪ್ರಜಾಪ್ರಭುತ್ವ ದಿನ ಅಂತ ಹೇಳಿ ತಿಳ್ಕೊಬೇಕಾಗಿರ್ತಕ್ಕಂಥ. ಯಾಕಂದ್ರೆ ಗಣ ಅಂತಂದ್ರೆ ಪ್ರಜೆ, ರಾಜ್ಯ ಅಂದ್ರೆ ಪ್ರಭುತ್ವ, ಪ್ರಜೆಗಳ ಪ್ರಭುತ್ವ. ಆದ್ದರಿಂದ ಇದನ್ನ ನಾವು ಪ್ರಜಾಪ್ರಭುತ್ವ ದಿನ ಅಂತ ಹೇಳಿ ಕರಿತೀವಿ. ಸಂವಿಧಾನ ಅಂತಕ್ಕಂಥದ್ದು ಯಾವ ರೀತಿಯಾಗಿ ರಚನೆ ಅಂತಕ್ಕಂಥದ್ದನ್ನು ಈಗಾಗಲೇ ಸಾಕಷ್ಟು ವಿದ್ಯಾರ್ಥಿಗಳು ಹೇಳಿದ್ದಾರೆ. ಮುಖ್ಯವಾಗಿ ಬ್ರಿಟಿಷ್ ಅಧಿಕಾರದಲ್ಲಿ ಇರ್ತಕ್ಕಂಥ ಸಂದರ್ಭಗಳಲ್ಲಿ ಬ್ರಿಟಿಷ್ ಪ್ರಾಂತ್ಯದ ಪ್ರದೇಶಗಳು ಮತ್ತು ದೇಶೀಯ ಒಂದು ಪ್ರಾಂತ್ಯಗಳು ಇವುಗಳನ್ನ ಕೂಡಿಕೊಂಡು ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ, ಜವಾಹರ್ಲಾಲ್ ನೆಹರು, ಅನೇಕ ಗಣ್ಯ ವ್ಯಕ್ತಿಗಳು ಈ ಸಂವಿಧಾನವನ್ನ ರಚನೆಯನ್ನ ಪ್ರಸ್ತಾವನೆಯನ್ನು ಮುಂದಿಟ್ಟುಕೊಂಡು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಜನವರಿ ನವೆಂಬರ್ ಇಪ್ಪತ್ತಾರರಂದು ಅಂಗೀಕರಿಸಲಾಯಿತು. ಯಾಕೆ ಎರಡು ತಿಂಗಳು ಅದನ್ನ ಜನವರಿ ಇಪ್ಪತ್ತಾರರಂತ ಅಂಗೀಕರಿಸಿದರು ಅಂತಕ್ಕಂಥದ್ದು, ಅಲ್ಲಿಯವರೆಗೆ ಯಾಕೆ ಎರಡು ತಿಂಗಳು ಬಂತಂದ್ರೆ, ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ರಾವಿ ನದಿಯ ದಂಡೆಯ ಮೇಲೆ ಲಾಹೋರ್ ಒಂದು ಪ್ರದೇಶದಲ್ಲಿ ಜವಾಹರ್ಲಾಲ್ ನೆಹರು ಅವರು ಪೂರ್ಣ ಸ್ವರಾಜ್ಯವನ್ನ ಇಟ್ಟುಕೊಂಡು ತ್ರಿವರ್ಣವನ್ನ ತ್ರಿವರ್ಣ ಧ್ವಜವನ್ನು ಹಾರ್ತಕ್ಕಂತಹ ಒಂದು ಐತಿಹಾಸಿಕ ಘಟನೆಗೆ ಸಾಕ್ಷಿಯಾಗಿ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಸಂವಿಧಾನ ದಿನಾಚರಣೆಯನ್ನು ಆಚರಿಸ್ತಕ್ಕಂತ ಒಂದು ಆ, ಗಣರಾಜ್ಯೋತ್ಸವವಾಗಿ ಆ ಒಂದು ಹಬ್ಬ ಅಂತಕ್ಕಂಥದ್ದು ಬಂತು. ವಿಶೇಷವಾಗಿ ಇವತ್ತಿನ ದಿವಸ ಸಂವಿಧಾನದ ಬಗ್ಗೆ ಸಂಸತ್ತಿನಲ್ಲಿ ಈ ಸಂವಿಧಾನ ಪವಿತ್ರವಾಗಿರ್ತಕ್ಕಂತಹ ಒಂದು ನಮ್ಮ ದೇಶದ ಹೃದಯ ಭಾಗ ಬಾಗಿಲಿದ್ದ ಹಾಗೆ. ಯಾಕಂದ್ರೆ ಇದನ್ನ ಬಹಳ ಗೌಪ್ಯವಾಗಿ, ಬಹಳ ಹೈಡ್ರೋಜನ್ ಮುಖಾಂತರ, ನೈಟ್ರೋಜನ್ ಮುಖಾಂತರ ಅದನ್ನ ಕಾಪಾಡ್ತಕ್ಕಂಥದ್ದು. ಎರಡು ತಿಂಗಳಿಗೆ ಅದನ್ನ ತೆಗಿತಾರೆ. ಸಂವಿಧಾನದ ಪುಸ್ತಕದಲ್ಲಿ ಬಂಗಾರದ ಲೇಪನವನ್ನು ಹಾಕಿಟ್ಟಿದ್ದಾರೆ. ಇಂಗ್ಲಿಷ್ ಮತ್ತು ಹಿಂದಿ ಭಾಷೆಗಳಲ್ಲಿ ಅದನ್ನು ಪ್ರಕಟಿಸಲಾಗಿದೆ. ಬಿ ಆರ್ ನಾರಾಯಣರವರು ಬರೆದಿರ್ತಕ್ಕಂಥದ್ದು ಒಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರ ಮೂವತ್ತೊಂಬತ್ತು ಪದಗಳಂತಕ್ಕಂಥದ್ದು ಸಂವಿಧಾನದಲ್ಲಿದೆ. ಮುನ್ನೂರ ಎಂಬತ್ತೊಂಬತ್ತು ವಿಧಿಗಳು, ಇಪ್ಪತ್ತೆರಡು ಭಾಗಗಳು, ಎಂಟು ಅಧಿಸೂಚಿಗಳು ಸಂವಿಧಾನದಲ್ಲಿವೆ. ಸಂವಿಧಾನದ ಮುಖಾಂತರ ದೇಶದ ಏಕೀಕರಣ, ನ್ಯಾಯ, ಸ್ವತಂತ್ರ, ಸಮಾನತೆ ಮತ್ತು ಭಾತೃತ್ವದ ಹಿನ್ನೆಲೆಯಲ್ಲಿ ಸಂವಿಧಾನ ಅಂತಕ್ಕಂಥದ್ದು ಜಾರಿಗೆ ಮಾಡಲಾಯಿತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕರಡು ಸಮಿತಿ ಅಧ್ಯಕ್ಷರಾಗಿ ತಮ್ಮ ಆತ್ಮ ಲೋಕದಲ್ಲಿ ಬರಿತಾ ಇದ್ದಾರೆ. ಸಂವಿಧಾನ ಶತಶತಮಾನಗಳಿಂದಲೂ ಕೂಡ ಆಗಿರ್ತಕ್ಕಂಥ ಶೋಷಣೆಯ ವಿರುದ್ಧದ ಫಲವಾಗಿ ಎಲ್ಲಾ ವರ್ಗಕ್ಕೂ ಎಲ್ಲಾ ಸಮ ಸಮುದಾಯದವರು ಮುಟ್ತಕ್ಕಂತಹ ನಿಟ್ಟಿನಲ್ಲಿ ಹತ್ತು ವರ್ಷಗಳ ಕಾಲ ನಿರಂತರವಾಗಿರ್ತಕ್ಕಂಥ ರೀತಿಯಲ್ಲಿ ಸಂವಿಧಾನವನ್ನು ಪ- ಬರೆದಿರ್ತಕ್ಕಂತಹ ದೊಡ್ಡ ಪುಣ್ಯಾತ್ಮರಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಹತ್ತು ವರ್ಷಗಳ ಕಾಲದಲ್ಲಿ ಅವ್ರಿಗೆ ಅಸ್ತಮ ಆಗುತ್ತೆ. ಬಹಳ ಸುದೀರ್ಘವಾಗಿರ್ತಕ್ಕಂತಹ ಒಂದು ಸಂವಿಧಾನವನ್ನು ಓದ್ತಕ್ಕಂತ ಮುಂಚೆ ಡಾಕ್ಟರ್ ಅಂಬೇಡ್ಕರ್ ಅವರ ಆತ್ಮಲೋಕನವನ್ನು ಓದಿದಾಗ ಮಾತ್ರ ಸಂವಿಧಾನ ನಮಗೆ ಅರ್ಥ ಆಗುತ್ತೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳು. ಹೀಗಾಗಿ ಭೀಮಾದ ಕೋರೆಗಾಂವ್ ಹದಿನೆಂಟುನೂರ ಹದಿನೆಂಟರಲ್ಲಿ ಮೂರನೇ ಆಂಗ್ಲ ಮರಾಠ ಯುದ್ಧದಲ್ಲಿ ಮಹರ್ ಅಂತಕ್ಕಂಥ ಒಂದು ಜನಾಂಗ ಬರುತ್ತೆ. ಆ ಜನಾಂಗವನ್ನ ಇಡೀ ಭಾರತದ ಅರಸರ ರಾಜರುಗಳು ಆ ಮಹರ್ ಜನಾಂಗದ ಅತ್ಯಂತ ಪರಾಕ್ರಮವಾಗಿರ್ತಕ್ಕಂತಹ ಸೇನೆಯನ್ನು ಹೊಂದಿರತಕ್ಕಂತಹ ಒಂದು ಜನಾಂಗ, ಶೋಷಿತ ಮತ್ತು ತುಳಿತ ವರ್ಗದ ಬಂದಿರತಕ್ಕಂಥ ಸಮುದಾಯವನ್ನ ದೇಶೀಯ ರಾಜರು ಅವರನ್ನ ಸೈನ್ಯದಲ್ಲಿ ಸೇರ್ಪಡೆಗೊಳ್ಳುವುದಿಲ್ಲ. ವಿಪರ್ಯಾಸ ಅಂದ್ರೆ ಬ್ರಿಟಿಷರು ಅವರನ್ನ ಸೈನ್ಯದಲ್ಲಿ ತೆಗೆದುಕೊಂಡು ಸುಮಾರು ಮೂರು ಆಂಗ್ಲ ಮರಾಠ ಯುದ್ಧ ಮತ್ತು ಅನೇಕ ದೇಶೀಯ ದೇಶೀಯ ಅರಸರ ವಿರುದ್ಧ ಜಯಪತಾಕಿಯನ್ನು ಆರಿಸ್ತಾರೆ ಅಂದ್ರೆ ಬ್ರಿಟಿಷರು, ಅದಕ್ಕೆ ಕಾರಣ ಅಂತಕ್ಕಂಥದ್ದು ಭಾರತದಲ್ಲಿರ್ತಕ್ಕಂಥ ಮಹರ್ ಜನಾಂಗ. ಹೀಗಾಗಿ ಬ್ರಿಟಿಷರು ಎರಡ್ನೂರು ವರ್ಷಗಳ ಕಾಲ ನಮ್ಮ ದೇಶವನ್ನು ಆಳಿದರು. ಆದರೆ ಎರಡು ನೂರು ವರ್ಷಗಳ ಆಳ್ವಿಕೆ ಕಾಲದಲ್ಲಿ ಬ್ರಿಟಿಷ ಆಳಿಲ್ಲ, ಬ್ರಿಟಿಷರು ನಮ್ಮ ದೇಶವನ್ನು ಆಳಲಿಲ್ಲ. ಪರಂತು ನಾವೇನಪ್ಪ ನಮ್ಮ ದೇಶವನ್ನ ಆಳ್ವಿಕೆಯನ್ನು ಮಾಡಿದಿರ್ತಕ್ಕಂಥ ಕಾಲಘಟ್ಟದಲ್ಲಿ ನಾವೇ ನಮ್ಮ ದೇಶವನ್ನ ಆಳ್ವಿಕೆ ಮಾಡಿರ್ತಕ್ಕಂಥದ್ದು. ದೇಶದ್ರೋಹಿಗಳಾಗಿ ದೇಶಭಕ್ತರನ್ನು ಹಿಡಿದುಕೊಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ದೇಶ ಸಾಕಷ್ಟು ನೋವುಗಳನ್ನು ಅನುಭವಿಸಿರ್ತಕ್ಕಂಥದ್ದು. ಹೀಗಾಗಿ ನಿರಾಸವಾಗಿರ್ತಕ್ಕಂಥ ಗೆಲುವುಗಳಿಗೆ ಭಾರತದಲ್ಲಿರ್ತಕ್ಕಂತಹ ದೇಶದ್ರೋಹಿಗಳೇ ಕಾರಣ ಅಂತಕ್ಕಂಥದ್ದು. ಇವೆಲ್ಲಗಳನ್ನು ನೋಡಿಕೊಂಡು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಬರೀತಾರೆ. ಪ್ರತಿಯೊಬ್ಬ ಸಮಾಜದ ಪ್ರತಿಯೊಬ್ಬ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯನ್ನ ಗುರಿಸಿಕೊಂಡು ಸಂವಿಧಾನವನ್ನು ಬರೀತಾರೆ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಕೂಡ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯನ್ನು ಇಟ್ಟುಕೊಂಡು ಕಾಯಕ ಕೈಲಾಸ ಅಂತಕ್ಕಂಥ ಒಂದು ಸಾಮಾಜಿಕ ಸೈದ್ಧಾಂತಿಕ ತಿರುಗಳನ್ನು ನೀಡಿರ್ತಕ್ಕಂಥ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು. ಬಸವಣ್ಣನವರು ಕಾಯಕ ತತ್ವಗಳನ್ನು ಅಳಿಸಿಕೊಂಡರೆ ಆ ಒಂದು ಸಂಸತ್ತಿನಲ್ಲಿ ಮತ್ತೊಬ್ಬ ಶರಣ ಬರ್ತಾರೆ, ಸಿದ್ದರಾಮೇಶ್ವರ ಶರಣ.